Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಅಭಿನಂದನೆ ಆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಬೇಕು ಅಂತ ಕೋರ್ಕೋತಾ ಇದ್ದೀವಿ. ಈಗ ನಮ್ಮ ಡಾಕ್ಟರ್ ಜಿ ಕೊತ್ತು ಮಂಜುನಾ ಮಂಜುನಾಥ್ ಸರ್ ಕಡೆಯಿಂದ ಆದಿನಾರಾಯಣಗೆ ಮಾಲಾರ್ಪಣೆ ಮಾಡ್ತಾ ಇದ್ದೀವಿ. ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಕೆಪಿಸಿಸಿ ಸದಸ್ಯರಾದಂತಹ ರಾಮಲಿಂಗಾರೆಡ್ಡಿ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿ ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಹಾಲುಗು ಶ್ರೀನಿವಾಸ್ ಅವರು ಆದ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಚಂಜುಮಲೆ ರಮೇಶ್ ಅವರು ಆಗಮಿಸಿದ್ದಾರೆ, ಅವರು ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ಬಯಸ್ತಾ ಇದ್ದೀವಿ. ಅದೇ ರೀತಿ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಾದಂತ ಈಗ ಗಂಗರೆಡ್ಡಿ ಅವರಿಗೂ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಆದಂತ ಲೀಲಾವತಿ ಓಕೆ ಓಕೆ ಮತ್ತೆ ಕೆಪಿಸಿಸಿ I T cell ನ ಅಧ್ಯಕ್ಷರಾದಂತ ಕಾರ್ಗಿಲ್ ವೆಂಕಟೇಶ್ ಅವರಿಗೂ ಅಂತ ಸುನೀತಾ ಆದಿನಾರಾಯಣ ಅವರಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಅವನಿ ಭಾಗದ ಮುಖಂಡರು ರೆಡ್ಡಳ್ಳಿ ಆಂಜನೇಯ ರೆಡ್ಡಿ ಅವರಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಮತ್ತೆ ಡಾಕ್ಟರ್ ಸೆಲ್ನ ರಮೇಶ್ ಅವರಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಸನ್ಯಾಸ್ಪತಿ ರಾಜಣ್ಣ ಅವರಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೀವಿ.
ಗೇಟ್ ಲಾಕ್ ಮಾಡ್ತಾರೆ, ಒಳಗಡೆ ಬಿಡೋದಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಪದೇ ಪದೇ ಹೇಳ್ತಾ ಇದ್ದೀವಿ. ಪೊಲೀಸರು ಸ್ವಲ್ಪ ನಿಮ್ಮ ಸಹಕಾರ ಬೇಕಾಗುತ್ತೆ. ಈಗ ಈಗ ಇಬ್ರು ಮಾತಾಡಿದ ನಂತರ ವಿತರಣೆ ಕಾರ್ಯಕ್ರಮ ನಡೆಯುತ್ತೆ.
ತಾಯಲೂರು ಯುವಕರು ಭಾಸ್ಕರ.
ದಯವಿಟ್ಟು ನೀವೆಲ್ಲರೂ ಕೂಡ ನಿಮ್ಮ ನಿಮ್ಮ ಜಾಗದಲ್ಲಿ ಆಸೀನರಾಗಿ ಕಾರ್ಯಕ್ರಮಕ್ಕೆ ಸಹಕಾರ ಮಾಡಬೇಕು ಅಂತ ವಿನಂತಿ.
ನಮ್ಮ ಆದಿನಾರಾಯಣಣ್ಣ ಮತ್ತು ಕೊತ್ತೂರು ಮಂಜಣ್ಣ ಅಭಿಮಾನಿಗಳ ಬಳಗ ಎಲ್ಲರೂ ಬಂದು ಸಿ ವಿ ಗೋಪಾಲಣ್ಣ ಅವ್ರು ದಯ ದಯವಿಟ್ಟು ಅಲ್ಲಿಗೆ ಹೋಗ್ಬೇಕು.
ಇದಾದ್ಮೇಲೆ ಆದಿನಾರಾಯಣ ಅಭಿಮಾನ ತಾಯಿ ಆದಿನಾರಾಯಣ ಈ ಕಾರ್ಯಕ್ರಮ ಮಾಡಕ್ಕೆ ಅವ್ರೊಂದು ಸನ್ಮಾನ. ಆದಿನಾರಾಯಣ ಅವ್ರಿಗೆ, ಆದಿನಾರಾಯಣ ಆದಿನಾರಾಯಣ ಅವ್ರಿಗೆ ಮಾತ್ರ ಅವರ
ಪದಕಾಷ್ಟಿ ಮುಚ್ಚಮಣ್ಣ ಅವರು ಎಲ್ಲರೂ ದಯವಿಟ್ಟು ಇಲ್ಲಿ ಮುಂದ್ಗಡೆ ಅವ್ರಿಗೆ ಜಾಗ ಬಿಟ್ರೆ ಮಾತ್ರ ಕಾಣಿಸುತ್ತೆ.
ಹೇಳ್ಬಿಡ್ನ ಅವ್ರು ಬರ್ತಾ ಇದಾರೆ.
ಆದಿನಾರಾಯಣ ಅಭಿಮಾನಿಗಳು, ತಾಯಿ ಆದಿನಾರಾಯಣ ಅಭಿಮಾನಿಗಳು ಈ ಕಾರ್ಯಕ್ರಮ ಮಾಡ್ತಾರೆ. ಕೃತಜ್ಞತೆ ಅವರು ಆದಿನಾರಾಯಣ ಮಾತ್ರ ಮಾಡೋದು.
ಮತ್ತೆ ಅದೇ ರೀತಿ ತಾಯಲೂರು ಆದಿನಾರಾಯಣ ಅಭಿಮಾನಿಗಳ ಬಳಗದಿಂದ ಆದಿನಾರಾಯಣ ಮಾತ್ರ ಮಾಡಕ್ಕೆ ಅಭಿಮಾನಿಗಳು ಮಾತ್ರ ಎಲ್ಲಿದ್ರೆ ಅವರು ರೆಡಿ ಆಗಿರಿ. ಈ ಕಾರ್ಯಕ್ರಮ ಆದಕ್ಕೆ ನಿಮ್ದು ಇರುತ್ತೆ ಇಲ್ಲಿ ಸನ್ಮಾನದ ಕಾರ್ಯಕ್ರಮ. ನೀವು ವೇದಿಕೆ ಮೇಲೆ ಆ ಕಡೆ ಇದೆ, ಈ ಕಡೆ ಸನ್ಮಾನ ಮಾಡಿದವ್ರು ದಯವಿಟ್ಟು ಈ ಕಡೆ ಹೊರಟ್ಬಿಡ್ಬೇಕು. ದಯವಿಟ್ಟು ಸನ್ಮಾನ ಮಾಡಿದವ್ರು ಈ ಕಡೆ ಹೋಗ್ಬಿಡಿ ಬಲಭಾಗದಿಂದ. ಅದಕ್ಕೆ
ವೆಂಕಟೇಶ್, ಗೊತ್ತಾಯ್ತಾ?
ಏನ್ ಹೇಳಿ?
ದಯವಿಟ್ಟು ಕೊಡಿ ಅದು.
ಇರೀ, ಅವ್ರು ಸನ್ಮಾನ ಮಾಡ್ಬಿಡ್ಲಿ.
ಗೊತ್ತಾಯ್ತು, ಇಲ್ಲಿ ಮಳೆ ಬರುತ್ತೆ.
ಮಳೆ.
ದಯವಿಟ್ಟು ಅಲ್ಲಿರೋ ಸ್ಟೇಜ್ ಮೇಲೆ ಇರೋರು ಅವಕಾಶ ಮಾಡ್ಕೊಡಿ. ಮಳೆ ಬಂದ್ರೆ ಮತ್ತೆ ಎಲ್ಲಾನು ಕಾರ್ಯಕ್ರಮ ಪ್ರಾಬ್ಲಮ್ ಆಗುತ್ತೆ. ಈಗ ಈ ಸಭೆ ಭಾಗದ ಆದಿನಾರಾಯಣ ಅಭಿಮಾನಿಗಳಿಂದ ಈ ಕಾರ್ಯಕ್ರಮದ ಆಯೋಜಿಸೋದಕ್ಕೋಸ್ಕರ ಅವರಿಗೆ ಗೌರವವನ್ನು ಅರ್ಪಿಸುವ ಮೂಲಕ
Thank you, thank you ತಮ್ಮ, thank you.
ನೆನಪಿನ ಕಾಣಿಕೆಯನ್ನು ಕೊಡುವ ಮೂಲಕ ಅವರಿಗೆ ಧನ್ಯವಾದಗಳನ್ನ ಈ ತಾಯಲೂರು ಭಾಗದ ಅಭಿಮಾನಿಗಳು ತಿಳಿಸ್ತಾ ಇದ್ದಾರೆ. ಅವರಿಗೆ ಧನ್ಯವಾದಗಳು. ದಯವಿಟ್ಟು ಈಗ ಮಳೆ ಬರುವ ಎಲ್ಲ ಸೂಚನೆಗಳಿದೆ. ಊಟನ ದಯವಿಟ್ಟು ಅಲ್ಲಿ ನಿಲ್ಲಿಸಿ ಅಂತ ಹೇಳಿ.
ಅವಶ್ಯಕತೆ ಇಲ್ಲ, ಎಲ್ಲವೂ ಕೂಡ ಸಿಗ್ತದೆ. ಇಲ್ಲಿ ಅನವಶ್ಯಕವಾಗಿ ತಿರ್ತಾ ಇರ್ತಕ್ಕಂಥವ್ರು ನಮ್ಮಲ್ಲಿ ಇಲ್ಲಿ ಅಡ್ಡೆ ಆಗ್ತದೆ. ದಯವಿಟ್ಟು ತಮ್ಮಲ್ಲಿ ಮನವಿ ಮಾಡಿಕೊಳ್ಳೋದು, ಇಲ್ಲಿ ಅವಶ್ಯಕತೆ ಇದ್ರೂ ಅವರ ಪೋಷಕರು ಇದ್ದಾರೆ. ಎರಡು ನಿಮಿಷ ಸಾವಧಾನವಾಗಿದೆ, ಎಲ್ಲ ಕೂಡ ಕ್ಲಿಯರ್ ಆಗ್ತದೆ. ಕೇವಲ ಎರಡೇ ಎರಡು ನಿಮಿಷ. ಅದೇ ರೀತಿ ಸಾವಧಾನ.
ಬಾಧೆ ಆಗತ್ತೆ. ಅದೇ ಕೊಡ, ತೆಂಗಿನಕಾಯಿ ಕೊಡ. ಯಾಕೋಗಿದೆ ತೆಂಗಿನಕಾಯಿ?
ಇಲ್ಲ, ಏನಿಲ್ಲ, ಅಲ್ಲಿ ಏನೇನು ಕಡಿಮೆ ಆಗಿದೆ ಅದನ್ನು ಚೆಕ್ ಮಾಡಿ. ಕೇವಲ ಇನ್ನು ಐದು ನಿಮಿಷಗಳ ಕಾಲ ಸ್ವಲ್ಪ ಚೆಕ್ ಮಾಡಿ. ಇರ್ತದೆ ಎಲ್ಲ ಕೂಡ ನಮ್ಮ ತಾಯಂದ್ರೆ ಸಾವಧಾನವಾಗಿ ತಗೊಳ್ಬೇಕು.
ಹಾ, ಅಂತನಾ?
ಎಲ್ಲರಿಗೂ ಕೂಡ ಸೇರ್ತದೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು. ನೂಕು ನುಗ್ಗಲು ಬೇಡ, ಸಾವಧಾನವಾಗಿ ಎಲ್ಲ ನಮ್ಮ ಅಕ್ಕ ತಂಗಿಯರು, ತಾಯಂದಿರು ಕೂಡ ಇದೆಲ್ಲ ಕೂಡ ತಮ್ಮ ತಮ್ಮ ಅಣ್ಣನ ಕಾರ್ಯಕ್ರಮ, ತಮ್ಮ ತಮ್ಮನ ಕಾರ್ಯಕ್ರಮ, ತಮ್ಮ ಮನೆ ಮಗನ ಕಾರ್ಯಕ್ರಮ, ತಮ್ಮೆಲ್ಲರ ಸೋದರರಾಗಿ ಈ ದಿನ ಮುಳಬಾಗಿಲಲ್ಲಿ ಉದ್ಭವಿಸತಕ್ಕಂಥ ಆದಿನಾರಾಯಣವರ ಕಾರ್ಯಕ್ರಮ ಅಂತ ಕೂಡ ಹೇಳಲಿಕ್ಕೆ ಇಷ್ಟಪಡ್ತೀನಿ. ತಾವೆಲ್ಲ ಕೂಡ ಸಾವಧಾನವಾಗಿ ನಮ್ಮ ನಾಯಕರು ಎಲ್ಲ ಕೂಡ ಎಲ್ಲಿದ್ದು ಕೂಡ ಇಲ್ಲಿ ಬಂದು ಅಲ್ಲಲ್ಲಿ ಒಂದಿಬ್ರು ಇಲ್ಲಿ ಸಹಕಾರ ಮಾಡಬೇಕು. ಗೊಂದಲ ಗೊಂದಲ ಆಗ್ತಾ ಇರ್ತಕ್ಕಂಥ ಜಾಗದಲ್ಲಿ ತಾವೆಲ್ಲ ಬಂದು ಇಲ್ಲಿ ನಮ್ಮ ಎಲ್ಲ ನಾಯಕರು ಕೂಡ ಸಹಕಾರ ಮಾಡ್ಬೇಕು. ಇಷ್ಟೊತ್ತು ಕೂಡ ಯಾರ್ಯಾರೆಲ್ಲ ಅಲ್ಲೆಲ್ಲ ಇದ್ರಿ ಅವರೆಲ್ಲ ಕೂಡ ಇಲ್ಲಿ ಬರ್ಬೇಕು. ಅದೇ ರೀತಿ ಈ ಕಾರ್ಯಕ್ರಮ ಕಡೆ ಆದವರು ಕೂಡ ತಾವೆಲ್ಲ ಕೂಡ ಅದೇ ರೀತಿ ಸಹಕಾರ ಮಾಡ್ಬೇಕು. ನಮ್ಮ ಎಲ್ಲ ನಾಯಕರು ಕೂಡ ಬರ್ರಿ. ಐದು ನಿಮಿಷ ಕಷ್ಟಪಡೋಣ, ಎಲ್ಲ ಕ್ಲಿಯರ್ ಆಗುತ್ತೆ. ಐದೇ ಐದು ನಿಮಿಷ ಬರ್ರಿ, ಎಲ್ಲ ಕ್ಲಿಯರ್ ಮಾಡ್ಕೊಳ್ಳೋಣ. ದಯವಿಟ್ಟು ಸಾವಧಾನವಾಗಿ, ಯಾವುದೇ ಗೊಂದಲ ಬೇಡ. ಎಲ್ಲರೂ ಕೂಡ.